ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯ ದಿನ ಯಾವಾಗ ಆಚರಣೆಗೊಂಡಿತು? ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರು. ಎರಡನೇ ಪ್ರಶ್ನೆ, ಸಂವಿಧಾನದ ರಚನೆಯಾಗಲು ತೆಗೆದುಕೊಂಡ ಕಾಲಾವಧಿ ಎಷ್ಟು? ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ. ಮೂರನೇ ಪ್ರಶ್ನೆ, ರಾಷ್ಟ್ರೀಯ ಹಾಡು ಯಾವುದು? ವಂದೇ ಮಾತರಂ. ನಾಲ್ಕನೇ ಪ್ರಶ್ನೆ, ಸ್ವತಂತ್ರ ಭಾರತದ ಪ್ರಥಮ ರಾಷ್ಟ್ರಾಧ್ಯಕ್ಷರು ಯಾರು? ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಐದನೇ ಪ್ರಶ್ನೆ, ಪ್ರಸ್ತುತ ಸಂವಿಧಾನದ ವಿಧಿಗಳ ಸಂಖ್ಯೆ ಎಷ್ಟು? ನಾಲ್ಕುನೂರ ಎಪ್ಪತ್ತು. ಆರನೇ ಪ್ರಶ್ನೆ, ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಯಾರನ್ನು ಕರೆಯುತ್ತಾರೆ? ಸರ್ವೋಚ್ಚ ನ್ಯಾಯಾಲಯ. ಏಳನೇ ಪ್ರಶ್ನೆ, ಮೂಲಭೂತ ಹಕ್ಕುಗಳನ್ನು ಒಳಗೊಂಡ ಸಂವಿಧಾನದ ಭಾಗ ಯಾವುದು? ಮೂರನೇ ಭಾಗ. ಎಂಟನೇ ಪ್ರಶ್ನೆ, ಯಾವ ತಿದ್ದುಪಡಿಯ ಮೂಲಕ ಮತದಾನದ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸಲಾಯಿತು? ಅರವತ್ತೊಂದನೇ ತಿದ್ದುಪಡಿ. ಒಂಬತ್ತನೇ ಪ್ರಶ್ನೆ, ಸಂವಿಧಾನದ ಕೈಗನ್ನಡಿ ಯಾವುದು? ಪ್ರಸ್ತಾವನೆ. ಹತ್ತನೇ ಪ್ರಶ್ನೆ, ಪ್ರಸ್ತಾವನೆಯನ್ನು ಮೊದಲು ಅಳವಡಿಸಿಕೊಂಡ ರಾಷ್ಟ್ರ ಯಾವುದು? ಅಮೆರಿಕ ಸಂಯುಕ್ತ ಸಂಸ್ಥಾನ. ಹನ್ನೊಂದನೇ ಪ್ರಶ್ನೆ, ಸಂವಿಧಾನದ ಪ್ರಸ್ತಾವನೆಗೆ ಸಮಾಜವಾದಿ, ಜಾತ್ಯತೀತ ಮತ್ತು ಸಮಗ್ರ ಈ ಮೂರೂ ಪದಗಳ ಸೇರ್ಪಡೆ ಮಾಡಿದ್ದು ನಲವತ್ತೆರಡನೇ ತಿದ್ದುಪಡಿ. ಹನ್ನೆರಡನೇ ಪ್ರಶ್ನೆ, ಭಾರತ ಸಂವಿಧಾನವು ಅಂಗೀಕಾರಗೊಂಡ ದಿನ ಯಾವುದು? ನವೆಂಬರ್ ಇಪ್ಪತ್ತಾರು, ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಹದಿಮೂರನೇ ಪ್ರಶ್ನೆ, ಸಂವಿಧಾನದ ಹೃದಯ, ಆತ್ಮ ಎಂದು ಯಾವುದಕ್ಕೆ ಕರೆಯುತ್ತಾರೆ? ಪ್ರಸ್ತಾವನೆ. ಹದಿನಾಲ್ಕನೇ ಪ್ರಶ್ನೆ, ಪ್ರಸ್ತಾವನೆಯು ಸಂವಿಧಾನದ ಒಡವೆ ಹಾಗೂ ಹೃದಯವಿದ್ದಂತೆ ಮತ್ತು ಅತ್ಯಂತ ವೈಭವದ ಸೊಗಸಾದ ಕಾವ್ಯವಿದ್ದಂತೆ ಎಂದು ವರ್ಣಿಸಿದವರು ಠಾಕೂರ್ ದಾಸ್ ಭಾರ್ಗವ್. ಹದಿನೈದನೇ ಪ್ರಶ್ನೆ, ಪ್ರಸ್ತಾವನೆಯು ರಾಜಕೀಯ ಜಾತಕ ಎಂದವರು ಯಾರು? K M Munshi. ಹದಿನಾರನೇ ಪ್ರಶ್ನೆ, ಎನ್ ಎ ಪಾಲ್ಕಿವಾಲಾರವರ ಪ್ರಕಾರ ಪ್ರಸ್ತಾವನೆ ಒಂದು ಏನಾಗಿದೆ? ಸಂವಿಧಾನದ ಗುರುತಿನ ಚೀಟಿ. ಹದಿನೇಳನೇ ಪ್ರಶ್ನೆ, ಪ್ರಸ್ತಾವನೆಯು ಸಂವಿಧಾನದ ಕೀನೋಟ್ ಎಂದು ವರ್ಣಿಸಿದವರು ಅರ್ನೆಸ್ಟ್ ಬಾರ್ಕರ್. ಹದಿನೆಂಟನೇ ಪ್ರಶ್ನೆ, ಭಾರತದ ಒಕ್ಕೂಟದಲ್ಲಿನ ಪ್ರಸ್ತುತ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟು? ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು. ಹತ್ತೊಂಬತ್ತನೇ ಪ್ರಶ್ನೆ, ಭಾಷಾವಾರು ಪ್ರಾಂತ್ಯಗಳ ಆಯೋಗ ರಚನೆಯಾದ ವರ್ಷ? ಹತ್ತೊಂಬತ್ತು ನೂರ ನಲವತ್ತಾರು. ಇಪ್ಪತ್ತನೇ ಪ್ರಶ್ನೆ, ರಾಜ್ಯಗಳ ಪುನರ್ರಚನಾ ಕಾಯ್ದೆ ಜಾರಿಯಾದ ವರ್ಷ? ಹತ್ತೊಂಬತ್ತು ನೂರ ಐವತ್ತಾರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.